ಏನು ಸಪೋರ್ಟ್ ಕೊಟ್ಟಾರ ನೋಡ್ರಿ, ಏನು ತಿಂಡಿಲೆ ಸಪೋರ್ಟ್ ರೀ ನಿಮ್ಮ. ಹಂಗಾಗಿ ಎಷ್ಟು ಪ್ರೈಸ್ದಾಗ ಹೋಗುದ?
ಒಂದ್ ಎರಡ್ ಮೂರ್ ಪ್ರೈಸ್ ಬಿಟ್ಟು ಬಂದ್ರಲ್ಲ ಅದ್ರ ಸಂಬಂಧ.
ಎರಡ್ ಮೂರು ಪ್ರೈಸ್.
ನಮಗೂ ಗಚ್ಚ ಆಗೈತೆ ಅನ್ಸಾತೈತಿ, ಏನ್ ಹಿಂಗೇನ್ ಪ್ರಾಬ್ಲಮ್ ಬರಕಿಲ್ಲ.
ಹಾಂ ರೀ. ಗಾಡಿ ಇಷ್ಟಂಗೆ ಏನು ಫೈರಿಂಗ್ ಹೊಡಿತೀರಿ
ಏನ್ ಅವ್ರಿಗೆ ಹೊಡೆದವ್ರಿಗೆ ಗೊತ್ತಿರಿ, ನಮ್ಮದ್ ಮಾತ್ರ ಹಿಂಗೈತಿ.
ಹಂಗತ್ತೀರೇನ್ರಿ?
ಎಲ್ಲಾ ಗಾಡಿ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ ಹುಡುಗಿ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ರೀ ನಮ್ಮ ಉತ್ತರ ಕನ್ನಡ ರೀ ಫುಲ್ ಅನಾವತ್ ಫುಲ್ ತಿಂಡಿಲೆ ರೀ. ಪಾಮಲದಿನ್ನಿ ಬಾಸ್ ರೀ ನಮ್ಮ ಉತ್ತರ ಕನ್ನಡ ಒಳಗೆ ರೀ ಎಲ್ಲ ಕನಗಳ ಪ್ರೈಸ್ ಮಾಡ್ಕೋತೀರಿ, ಫುಲ್ ಹವಾ ಮಾಡಿಬಿಟ್ಟೈತಿ ನೋಡ್ರಿ. ಅದಕ್ಕೆ ಇವತ್ತ ಈಗ ಎರಡು ಮೂರು ಕನ ಐತ್ರಿ, ಅದಕ್ಕೆ ಒಂದು ಸ್ವಲ್ಪ ಏನೋ ಹುಕ್ ಪ್ರಾಬ್ಲಮ್ ಏನ್ರಿ ಒಂದು ಪ್ರಾಬ್ಲಮ್ ಆಗ್ತೈತ್ರಿ. ಈಗ ಆ ಗಾಡಿ ಇಷ್ಟು ತಿಂಡಿಲೆ ಇಷ್ಟು ತಿಂಡಿಲೆ ರೆಡಿ ಮಾಡ್ಕೊಂಡ್ ಬಂದಾರಂದ್ರೆ ಅದೇನು ಹೇಳಂಗಿಲ್ಲ ನೋಡ್ರಿ. ತೋರ್ಸನ್ರಿ ನಿಮಗೆ ರೀ ಹೆಂಗೆ ರೆಡಿ ಆಗೈತ್ರಿ ಏನಾಗೈತಿ ಅಂತ ಹೇಳ್ರಿ, ಎಲ್ಲರಿಗೆ ತೋರ್ಸನ್ ನೋಡ್ರಿ. ನೋಡ್ರಿ ತೋರ್ಸ್ಲಿ ಬೇಡ ತೋರ್ಸ್ಲಿ ಬೇಡ, ಒನ್ ಟೂ ತ್ರೀ ಸ್ಟಾರ್ಟ್. ನೋಡ್ರಿ ಏನು ಪಾಮಲದಿನ್ನಿ ಬಾಸ್ ರೀ, ಏನು ಸಪೋರ್ಟ್ ಕೊಟ್ಟಾರ ನೋಡ್ರಿ. ನಮ್ಮ ಇಡೀ ಉತ್ತರ ಕರ್ನಾಟಕದಾಗ ರೀ ಮೊದಲ ಬಾರಿಗೆ ಈ ರೀತಿ ಇಷ್ಟು ತಿಂಡಿಲೆ ಸಪೋರ್ಟ್ ಕೊಟ್ಟಾರ ನೋಡ್ರಿ. ಸ್ಟಾರ್ಟಿಂಗ್ ಹಿಡಿದು ತೋರ್ಸಂತ ಬರ್ರಿ ನಿಮ್ಗೆ ಸಪೋರ್ಟ್ ರೀ. ನೋಡ್ರಿ ಇಲ್ಲಿ ನೋಡ್ರಿ ಡೈರೆಕ್ಟ್ ರೀ, ಮೊದಲ ಅಲ್ಲಿ ಹಿಡಿದ್ರಿ, ಅಲ್ಲಿ ಹಿಡಿದು ಬಂದ ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಕೊಟ್ಟಕ್ಸಿಂದ್ರಿ ಡೈರೆಕ್ಟ್ ಹಿಂಗೆ ಮ್ಯಾಗ ಎಬ್ಸ್ಯಾರ ರೀ, ಮ್ಯಾಗ ಎಬ್ಸ್ಯಾರ ನೋಡ್ರಿ. ಮತ್ತು ಹಿಂಗೆ ಇದು ಇದಕ್ಕೂ ಸಕಟ್ ಇಲ್ಲಿ ಕೊಟ್ಟಾರ್ರಿ, ಡೈರೆಕ್ಟ್ ಮ್ಯಾಗ ಎಬ್ಸಿ ಇಲ್ಲಿ ಕೊಟ್ಟಾರ್ರಿ. ಮತ್ತು ಅದ್ರ ಬಳಕ ರೀ ಇಲ್ಲಿ ಈಚೆ ಆಚಿಗೆ ಸೈಡು ಸೇಮ್ ಕೊಟ್ಟಾರ್ರಿ. ಇಲ್ಲಿ ನೋಡ್ರಿ ಎಷ್ಟು ಅನಾಹುತ, ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಫುಲ್ ತಿಂಡಿಲ್ನ ಕೊಟ್ಟಾರ ಅಂತ ಹೇಳ್ಬೋದು ನೋಡಿ. ಸಪೋರ್ಟ್ ರೀ. ಮತ್ತೇನೈತ್ರಿ, ನಾನು ಒಂದು ಸ್ವಲ್ಪ ಮಾತಾಡಕ್ಕೆ ತಾಕತ್ತಿಲ್ದ ಆಗೈತ್ರಿ ಒಟ್ಟ ರೀ. ಎಲ್ಲ ವಿಡಿಯೋ ಮಾಡ್ರಿ. ಇದು ಗಾಡಿ ಯಾವ ಕನಕ್ ಬಂದತ್ತಂದ್ರೆ ರೀ ಶಾರದಾಳ ಕನಕ್ ಬಂದೈತ್ರಿ. ಶಾರದಾಳ ಕನದಂದ ವಿಡಿಯೋ ಮಾಡಿ ನಿಮಗೆಲ್ಲ ತೋರ್ಸ್ಲತ್ತೀನಿ ರೀ. ಹಂಗೆ ಮಾಲಕರಿಗೆ ಮಾತಾಡ್ಸ್ತೇನೆ ರೀ. ಪಾಮಲದಿನ್ನಿ ಗಜು ಅನ್ನೋದನ್ರಿ ನೋಡ್ರಿ. ಇಷ್ಟು ತಿಂಡಿಲ್ಲ ಎಲ್ಲ ಸಪೋರ್ಟ್ ಕೊಟ್ಟಾರ್ರಿ ನೋಡ್ರಿ. ಇದು ಈಚಿಗೆ ಸೈಡ್ ಬಂದು ತೋರ್ಸಿನಿ, ಇನ್ನು ಡೈರೆಕ್ಟ್ ಹೋಗಿ ಹಿಂದೆ ತೋರ್ಸನ್ರಿ. ಸಪೋರ್ಟ್ ಹೆಂಗೆ ಕೊಟ್ಟಾರು ಏನಿಲ್ಲ. ಇಲ್ಲಿ ನೋಡ್ರಿ ಭಾಳ ನಾವು ಹೆವಿ ಫುಲ್ ಸಪೋರ್ಟ್ ಕೊಟ್ಟಾರ ನೋಡ್ರಿ. ಡೈರೆಕ್ಟ್ ಚಾನಲ್ ಅದಾವ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಕೀಲಿ ಹಾಕ್ಲಕ್ಕದು ಎಲ್ಲ ಹಿಂಗೆಲ್ಲ ಸಿಸ್ಟಮ್ ಐತ್ರಿ. ಸಪೋರ್ಟ್ ಮಾಡ್ರ ಸಪೋರ್ಟ್ ಮಾತ್ರ ಫುಲ್ ಅನಾಹುತ್ಲೆ ಕೊಟ್ಟಾರಿ. ಮತ್ತು ರೀ ಗಾಡಿಗೆ ಏನ್ರಿ ಹಂಗೆ ಪ್ರಾಬ್ಲಮ್ ಆಯಿತು ಮಾಡ್ತು ಎಲ್ಲ ನಟ್ ಬೋಲ್ಟ್ ಸಿಸ್ಟಮ್ ಐತಿ ನೋಡ್ರಿ. ಯಾವಾಗ ಬೇಕಾವಾಗ ಉಚ್ಚಬೋದು ರೀ. ನೋಡ್ರಿ ನೋಡ್ರಿ ಎಲ್ಲ ನಟ್ ಬೋಲ್ಟ್ ಸಿಸ್ಟಮ್ ಐತ್ರಿ. ಯಾವಾಗ ಬೇಕಾಗ್ಬೋದು ಉಚ್ಚಬೋದು ರೀ. ಒಟ್ಟ ತಿಂಡಿಲೇನ ಸಪೋರ್ಟ್ ಕೊಟ್ಟಾರ ಅಂತ ಹೇಳ್ಬೋದು ನೋಡ್ರಿ. ಒಟ್ಟ ರೀ ಬಾಸ್ ಗಾಡಿಗೆ ರೀ. ಒಟ್ಟ ಸೈಲೆನ್ಸರ್ ಪಾರ್ ನಂದು ಒಂದೊಂದು ಮೊಳ ಹೋಗಿನ ಹೊಡಿದ್ ನೋಡ್ರಿ. ಇಷ್ಟು ದಿನ ಇನ್ನೇನು ಫುಲ್ ಸಪೋರ್ಟ ಪಿಪೋರ್ಟ್ ಎಲ್ಲ ಗಚ್ಚ ಐತಿ. ಇನ್ನೇನು ಏನ್ರಿ ಇಸಿಕಿ ಪಿಸಿಕಿ ಅದು ಕುಡ್ಲಾಕ ಇನ್ನೇನು ಅನ್ನಗಳು ಅನ್ಸಂಗಿಲ್ಲ ನೋಡ್ರಿ. ಹಂಗೆ ರೀ ಡೈರೆಕ್ಟ್ ಹಿಂದೆ ತೋರ್ಸ ನೋಡ್ರಿ. ಹಿಂದಿಂದ ಇದ ಮೇನ್ ಐತಿ ನೋಡ್ರಿ. ನೋಡ್ರಿ ಯಾನ್ ಹುಕ್ ರೀ, ಎಷ್ಟು ಅನಾಹುತ್ಲೆ ರೆಡಿ ಮಾಡ್ಯಾರ ನೋಡ್ರಿ ಗಾಡಿ ರೀ. ಒಟ್ಟ ಜಾಟ್ನಿ ಇಸಿಕಿ ಪಿಸಿಕಿ ಒಟ್ಟ ಏನು ಭೀ ಆದ್ರಪ್ಪ ಏನೂ ಇದಾಗಲ್ಲ ನೋಡ್ರಿ. ಅಷ್ಟು ಫುಲ್ ಹೆವಿ ಸಪೋರ್ಟ್ ಅದು ಕೊಟ್ಟಾರ ನೋಡ್ರಿ. ಇದು ಹುಕ್ ನೋಡ್ರಿ, ಇದೆಲ್ಲ ಹೊಸದು ಮಾಡ್ಯಾರಿ. ಅವಾಗ ಸಾರ್ಕಿ ಏನಾಗ್ತಂದ್ರಿ ಇಲ್ಲಿ ಐತಿ ನೋಡ್ರಿ, ಇದು ಬೋಲ್ಟ್ ರೀ. ಇವು ಏನು ಬೋಲ್ಟ್ ಇರ್ತಾವ ನೋಡ್ರಿ, ಇವು ಬೋಲ್ಟ ಇಲ್ಲಿ ಒಳಗಿನ ಉಸ್ತಿದ್ದು ರೀ. ಈಗ ಫುಲ್ ಹೆವಿ ಮಾಡಿಬಿಟ್ಟಾರ ನೋಡ್ರಿ. ಹಂಗೆ ಈಚಿಗೆ ಸಪೋರ್ಟ್ ಕೊಟ್ಟಾರ್ರಿ ನೋಡ್ರಿ. ದೂರಿಂದ ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ ಅಚ್ಚಿಗೂ ಸಪೋರ್ಟ್ ಕೊಟ್ಟಾರಿ, ಫುಲ್ ಹೆವಿ ಸಪೋರ್ಟ್ ಕೊಟ್ಟಾರ ಅಂತ ಹೇಳ್ಬೋದು ನೋಡ್ರಿ. ನಾನು ಅನ್ಸೋ ಮಟ್ಟಿಗೆ ರೀ ಈ ಕನದಾಗ ಇಟ್ಟು ಸಪೋರ್ಟ್ ಯಾವ ಗಾಡಿಗಿಲ್ಲ ನೋಡ್ರಿ, ಅಷ್ಟು ಹೆವಿ ಸಪೋರ್ಟ್ ಕೊಟ್ಟು ಬಿಟ್ಟಾರ ಒಟ್ಟ ರೀ ಮಾಲಕರಿಗೆ. ಒಟ್ಟು ಒಂದು ಐದಾರು ಕನ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಲತ್ತ, ಸಾರ್ಕೆ ಹುಕ್ ಕಟ್ ಆಗೋದು, ನಟ್ ಬೋಲ್ಟ್ ಸೊ ಹುಚ್ಚುದು ಆಲತ್ತಿತ್ತು. ಈಗ ಒಟ್ಟ ಅನ್ನಗಳು ಮಾತ್ರ ಬೆಂಕಿ ರೆಡಿ ಮಾಡ್ಕೊಂಡ್ ಬಂದಾರ ನೋಡಿ ಒಟ್ಟ ರೀ. ಏನು ಮ್ಯಾಲೆ ಒಟ್ಟು ತಿಂಡಿಲ್ಲ ಸಪೋರ್ಟ್ ಆಗ್ಬಿಟ್ಟು ಎಲ್ಲ ತಿಂಡಿಲ್ಲ ಮಾಡಿಬಿಟ್ಟಾರಿ. ಈ ರೀತಿ ಪಾಮಲದಿನ್ನಿ ಬಾಸ್ ಗಾಡಿ ಎಲ್ಲ ರೆಡಿ ಆಗೈತಿ ನೋಡ್ರಿ. ಅಂತ್ರಿ ಜಾಕ್ ಯಾಕೆ ಹಚ್ಚಾರ ಅಂದ್ರೆ ಒಂದು ಸ್ವಲ್ಪ ಟೈರ್ದನು ಟೈರ ಪಂಚರ್ ಆಗೈತ್ರಿ, ಟೈರ್ದ ನೀರು ಹೊಂಟಿದೆ, ಅದಕ್ಕೋಸ್ಕರ ಜಾಕ್ ಹಚ್ಚಾರಿ. ಮತ್ತು ನೀವು ಕೇಳ್ಬೋದು ಯಾಕೆ ಹಚ್ಚಾರ ಅಂತ ಹೇಳಿ. ಈ ರೀತಿ ಐತಿ ನೋಡ್ರಿ. ಈಗ ಈ ಕಡೆ ತೋರ್ಸ್ನಾಮ್ರಿ, ಅಲ್ಲಿ ಕನ ಐತಿ ನೋಡ್ರಿ. ಅಲ್ಲಿ ಕಂದಾಗ ಆಡೋ ಆಡ್ಲತ್ತಿದ್ರಿ. ಈಗ ಒಂದು ಸ್ವಲ್ಪ ನೈಟ್ ಚಲೋ ಮಾಡ್ತೀನಿ ಅಂದಾರಿ. ನೈಟ್ ಚಲೋ ಮಾಡೋಗೋಸ್ಕರ ಈ ರೀತಿ ಎಲ್ಲ ಐತಿ ನೋಡ್ರಿ. ಇಷ್ಟು ತಿಂಡಿಲ್ಲ ಸಪೋರ್ಟ್ ಕೊಟ್ಟಾರ ನೋಡ್ರಿ. ನೋಡ್ರಿ ಏನು ಅನಾಹುತ ನೋಡ್ರಿ ಒಟ್ಟಾರೆ. ಹಂಗರಿ ಪಾಮಲದಿನ್ನಿ ಬಾಸ್ ಹಂಗರಿ ಗಜು ಅನ್ನದಾರಿ ಮಾಲಕರ ಅದಾರಿ. ಮಾಲಕರಿಗೆ ತೋರ್ಸಂತಾಂಬ್ರಿ, ಮಾತಾಡ್ಸೋಣ್ರಿ. ಹಂಗೇನ ಇಷ್ಟೆಲ್ಲ ಸಪೋರ್ಟ್ ಕೊಡ್ಲಕ್ಕ ಕಾರಣ ಏನ ಏನ ಎಲ್ಲ ಮಾತಾಡ್ಸೋಣ ಬರ್ರಿ ನೋಡ್ರಿ. ಡೈರೆಕ್ಟ್ ಇನ್ನೇನ ಡೈರೆಕ್ಟ್ ಗಾಡಿ ಮಾಲಕರಿಗೆ ಮಾತಾಡ್ಸೋಣ ಬರ್ರಿ. ಯಾಕ ಇಷ್ಟು ಸಪೋರ್ಟ್ ಯಾಕೆ ಕೊಟ್ರಿ, ಮತ್ತು ಇಷ್ಟು ಕಣ ಏನೇನು ಆಗ್ಲತ್ತು, ಏನು ಪ್ರಾಬ್ಲಮ್ ಆಗ್ಲತ್ತಿದ್ದು ಎಲ್ಲ ಮಾತಾಡ್ಸೋಣ ಬರ್ರಿ ನೋಡ್ರಿ. ಪಾಮಲದಿನ್ನಿ ಬಾಸ್ ಗಾಡಿ ಮಾಲಕರ ಗಜವನ್ ಅದಾರಿ. ಹಂಗ ಈ ಕಡೆ ಕೊಟ್ಟಲ್ಲಿ ಅದಾರಿ. ಹಂಗಾರಿ ಈ ಕಡೆ ಪನ್ನ ಸುದೀಪ್ ಅಣ್ಣಗಳು ಅದಾರ ನೋಡ್ರಿ. ಗಂಟಿನವ್ರಿ ಪಾಮಲದಿನ್ನಿ ಬಾಸ್ ಗಾಡಿ ಕೂಡ ಇರ್ತಾರ್ರಿ. ಗಜು ಅಣ್ಣ ದೋಸ್ತರ್ ಅಂತ ಹೇಳ್ಬೋದ್ರಿ. ಅಂದ್ರೆ ನಮಸ್ಕಾರ ರೀ.
ನಮಸ್ಕಾರ.
ಅಂದ್ರಿ ಅಣ್ಣ ರೀ, ಈಗ ಇಷ್ಟೆಲ್ಲ ಸಪೋರ್ಟ್ ಕೊಟ್ಟು ಇಷ್ಟು ತಿಂಡಿಲೇ ರೆಡಿ ಮಾಡಕ್ ಕಾರಣ ಏನ್ರಿ?
ಏನ್ ಎಲ್ಲಾ ಗಾಡಿ ನಡುವ ಮುರಿ ಆತಾವ್ರಿ ಮತ್ತಿನ್ನ ಅಂತಂದ್ರ ಅವ್ ನಮ್ಮದತ್ತಿ ಏನ್ರ ಹಾಕೊಂಡ್ ಕೂತೈತ್ ಹೇಳಿ ಒಟ್ಟು ಫುಲ್ ಪವರ್ ಲೇಟ ರೆಡಿ ಮಾಡಿಬಿಡ್ತೀವಿ.
ಹಾಂ ರೀ, ಒಟ್ಟು ಪವರ್ಲಿ ರೆಡಿ ಮಾಡಿರಿ ನಾ ಅಂತ.
ಹಾ,
ನಮ್ಮ ಉತ್ತರ ಕನ್ನಡ ಈಗ ಟನ್ನೇಜ್ ಹೆಚ್ಚಾಗಿದ್ದು.
ಮುಂದ್ ಅಟ್ ವೇಟ್ ಜಾಸ್ತಿ ಹಾಕೊಳಕತ್ರಿ, ಹಿಂಗಾಗಿ ಹಿಂದ್ ಹುಕ್ಕ ಆಟ ಎಲ್ಲ ಹಾಕೊಂಡ ಸಪೋರ್ಟ್ ಮಾಡಿಸ್ಬಿಟ್ರಿ.
ಹಾಂ ಹಾಂ ರೀ ಅಣ್ಣ ರೀ. ಹಾಂ ರೀ ಅಣ್ಣ, ಹಂಗಾಯ್ತನ್ರಿ ಅಣ್ಣ ರೀ.
ಹಾ,
ಅಂದ್ರೆ ಈಗ ಎರಡು ಮೂರು ಕನ ಇದ್ರ ಏನು ಪ್ರಾಬ್ಲಮ್ ಆಗ್ತೀರ ನಿಮ್ಮ ಗಾಡಿಗೆ ರೀ?
ಹುಕ್ಕ ಅಂದ್ರ ಅದ ಬೌಡಿಗೆ ಸಪೋರ್ಟ್ ಗಚ್ಚಿಲ್ಲಾರ ಕೈ ಕಿತ್ ಕೂತ್ ಬರಾತಿತ್ರ ಅದ.
ಸಾರ್ಕಿ ಕಿತ್ತು ಬರ್ತಿತ್ತೇನ್ರಿ ನಾ?
ಹ್ಮ್
ಹಂಗಾಗಿ ಎಷ್ಟು ಪ್ರೈಸ್ ಕೊಟ್ಟಿಗ್ಯಾವ್ರ ನಿಮ್ಮ?
ಯಾವ್ರಿ?
ಹಂಗಾಗಿ ಎಷ್ಟು ಪ್ರೈಸ್ದಾಗ ಹೋಗುದು?
ಒಂದ್ ಎರಡ್ ಮೂರ್ ಪ್ರೈಸ್ ಬಿಟ್ಟು ಬಂದ್ರಲ್ಲ ಅದ್ರ ಸಂಬಂಧ.
ಎರಡು ಮೂರು ಪ್ರೈಸ್ ಒಟ್ಟು ಇದಾಗ್ಯಾವ್ರ ಅಣ್ಣ ರೀ.
ಹಾ
ಒಟ್ಟು ದೊಡ್ಡ ದೊಡ್ಡ ಪ್ರೈಸ್ ಇದ್ವನ್ರಿ ನಾ?
ಹಾ, ದೊಡ್ಡ ಪ್ರೈಸ್ದಾಗ ಬಿಟ್ಟು ಬಂದ್ರಿ.
ಹಾಂ ಹಾಂ ರೀ ಅಣ್ಣ. ನೋಡ್ರಿ ಈ ರೀತಿ ಅಣ್ಣ ರೀ. ಈಗ ಎಲ್ಲ ಇಷ್ಟು ಸಪೋರ್ಟ್ ಕೊಡ್ಲಕ್ಕ ಕಾರಣ ನಿಮ್ಮ ಲೆಕ್ಕಲಿ ರೀ, ಒಟ್ಟು ಗಾಡಿಗಳೆಲ್ಲ ಹಿಂಗೆ ಆಲಾತವ ಕಾರಣನ್ರಿ ನಾ?
ಹಾ, ಅಂದ್ರ ಯಾಕೆ ಸುಳ್ಳ ರಿಸ್ಕ್ ಅಂತ ಹೇಳಿ ಈಗ ಕೊಟ್ಬಿಟ್ಟು.
ಈಗ ಕೊಟ್ಟು ಬಿಟ್ರಿ ನಾ ರೀ. ಒಟ್ಟು ತಿಂಡಿಲೇ ಮಾಡ್ರಿ ನಾ.
ಹಾ,
ನನ್ನ ಲೆಕ್ಕಲಿ ಅಗ್ದಿ ಬೆಂಕಿ ಆಗಿ ಬಿಟ್ಟೈತ್ರಿ ಅಣ್ಣ ಸಪೋರ್ಟ್ ಹೋದ್ರಿ. ನಿಮ್ಗೆ ಈ ಸಪೋರ್ಟ್ ನಿಮ್ಗೆ ಹೆಂಗೆ ಅನಿಸ್ಲಾತ್ರಿ ಒಟ್ಟ ರೀ?
ನಮಗೂ ಗಚ್ಚ ಆಗೈತೆ ಅನ್ಸಾತತಿ, ಏನ್ ಇನ್ನೇನ್ ಪ್ರಾಬ್ಲಮ್ ಬರಕಿಲ್ಲ.
ಹಾಂ ರೀ ಹಾಂ ಹಾಂ ರೀ. ಏನು ಬೋನಟದು ಏನು ತೆಗಿಯೋರ್ದಿರ ಅದ್ರಿ ಅಣ್ಣ?
ಇಲ್ಲ ಇಲ್ಲ, ಏನ್
ಏನಿಲ್ಲ ರೀ, ಒಟ್ಟು ಹಿಂಗೆ ಚಂದ ಅನ್ಸ್ಲಾತಿ ಒಟ್ಟ ರೀ.
ಹಿಂಗ
ರೆಡ್ ಬ್ಯೂಟಿ ಫುಲ್ ಎದ್ದು ಕಾಣಿಸಿ ಬಿಡ್ಲಾತ್ರಿ ಒಟ್ಟ ರೀ, ರೆಡ್ ಕಲರ್ದಾಗ ರೀ. ಅಂದ್ರಿ ಅಣ್ಣ ಒಟ್ಟು ರೆಡಿ ಆಗೈತ್ರಿ. ಈಗ ಇವತ್ತು ಯಾವ ಕನಕ್ ಬಂದಿರಿ?
ಶಾರದಾ ರೀ.
ಶಾರದಾಳ್ ಕನಕ್ ರೀ. ಇನ್ನು ಎರಡು ಮೂರು ತಿಂಗಳು ಕನಾದ್ರ ಒಟ್ಟು ಬಿಡಲ್ಲ ಐತ್ರಿ ಗಾಡಿ ರೀ, ಒಟ್ಟು ಬಿಡಂಗಿಲ್ಲ ರೀ.
ಏ ಇಲ್ಲ, ಒಟ್ಟ ಬಿಡಂಗಿಲ್ರಿ.
ಅದಕ್ಕೋಸ್ಕರ ಇಷ್ಟು ತಿಂಡಿಲ್ಲ ರೆಡಿ ಮಾಡ್ಕೊಂದಿರಿ. ಹಾಂ ರೀ.
ಫುಲ್ ತಿಂಡಿಲಿ
ಒಟ್ಟು ತಿಂಡಿಲೆ ಹೊಡಿಬೇಕತ್ತಲ್ಲ ತರ ಅನ್ನ ನೋಡ್ರಿ.
ಹಾ.
ಅಂದ್ರೆ ನಾವು ಒಟ್ಟು ನಿಮ್ಗೆ ಹುಕ್ಕ ಪ್ರಾಬ್ಲಮ್ ಆದ ಸಾರಿಗೆ ರೀ, ಈಗೆಲ್ಲ ರೆಡಿ ಆಗಿದ್ರಣ್ಣ.
ಏ ಹುಕ್ಕಾಗ ಹಚ್ಚಿ ಮಾಡಿದ್ವಿ.
ಒಟ್ಟು ಎಲ್ಲ ಗಚ್ಚಿ ರೆಡಿ ಆಗೈತ್ರಿ. ಇನ್ನು ಪ್ರತಿಯೊಂದು ಕನಕ್ ಬರ್ತೀರಣ್ಣ ಪಾಮಲದಿನ್ನಿ ಬಾಸ್ ರೀ.
ಬರತೈತೆ.
ಒಟ್ಟು ಬರೋದ್ರಿ, ಹಂಗೆ ತೊಗೊಂಡ್ ಬರುತ್ ಬರ್ರಿ. ಒಟ್ಟು ತಿಂಡಿಲೆ ಆಡ್ಸ್ ಬರ್ರಿ. ಮತ್ತೇನಿದ್ರಿ ಅಂದ್ರೆ ಮತ್ತೆ ಈಗ ಬಾಸ್ ಗಾಡಿ ಅತ್ತಾರಿ, ಏನು ಫೈರಿಂಗ್ ಇರಂಗಿಲ್ಲ, ಅವಾಜ್ ಇರಂಗಿಲ್ಲ ಅತ್ತಾರಿ. ನಿಮ್ಮ ಗಾಡಿ ಇಷ್ಟ ಹಂಗೆ ಏನು ಫೈರಿಂಗ್ ಹೊಡಿತೀರಿ?
ಏನ್ ಅವ್ರಿಗೆ ಹೊಡೆದವ್ರಿಗೆ ಗೊತ್ತಿರಿ, ನಮ್ಮದ್ ಮಾತ್ರ ಹಿಂಗೈತಿ.
ಹಂಗತ್ತೀರೇನ್ರಿ?
ಹಾ, ಎಲ್ಲಾ ಗಾಡಿ ಹಂಗಾರೆ ಇದು ಸೆಟ್ಟಿಂಗ್ ಇಡ್ತ್ರ ಮ್ಯಾಗ ಇರ್ತೈತಿ.
ಸೆಟ್ಟಿಂಗ್ ಇರ್ತೈತೇನ್ರಿ? ನಾ ಸೆಟ್ಟಿಂಗ್ ಅದೆಲ್ಲ ನೀವು ಇಡ್ತೀರ ನಾ ಕಂಟಿನ್ಯೂ ರೀ?
ನಮ್ಗೆಲ್ಲಾ ಕಂಪ್ನಿ ಇಟ್ಕೊಟ್ಟಾರ.
ಕಂಪ್ನಿ ಐತೇನ್ರಿ ಎಲ್ಲ ರೀ. ನೋಡಿ, ಈ ರೀತಿ ಎಲ್ಲ ಪಾಮಲದಿನ್ನಿ ಬಾಸ್ ಒಟ್ಟು ನಮ್ಮ ಉತ್ತರ ಕನ್ನಡದಾಗ ಈ ರೀತಿ ಎಲ್ಲ ಹವಾ ಆಗಿತ್ತು, ರೆಕಾರ್ಡ್ ಆಗಿತ್ತು. ಈ ರೀತಿ ಎಲ್ಲ ಗಜುವನ ಎಲ್ಲ ಮಾತಾಡಿ ನಮಗೆಲ್ಲ ಹೇಳ್ರಿ ನೋಡ್ರಿ.
ನಾವ್ ಇದು ಇದೊಂದ್ ನಟ್ ನೋಡಿ ನಮ್ಮದು ಹೊಡಾಕ.
ಹ್ಮ್ ಅಂತ ಈ ರೀತಿ ಎಲ್ಲ ಐತಿ ನೋಡ್ರಿ.
ನೀವು ಇಲ್ಲ ಕನಕ್ ಹೊಡಾರ್ತಿದ್ರು, ನಮ್ಮ ಇಲ್ಲಿ ಕನಕ್ ಬಂದ್ ಹೊಡಾರ್ತಿರು.
ಮತ್ತೇನಿಲ್ರಿ, ಹಂಗರಿ ಈ ಗಾಡಿಗೆ ರೀ ಫುಲ್ ಸಪೋರ್ಟ್ ಅದು ಎಲ್ಲ ಮಾಡ್ಯಾರಿ.
ನಮ್ದು ಏನೂ ಇಲ್ಲ ನೋಡು, ಇದೊಂದು ಬೋಲ್ಟ್ ಮ್ಯಾಗ ಮಾಡಿಬಿಟ್ಟು ಇದು ಮಟ್ಟ ಬಿಟ್ಟ ಈಗ ನಾವು.
ನಿಮ್ಗೆ ಹೆಂಗೆ ಅನಸ್ತತಿ ಎಲ್ಲಾರು ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇದನ್ನೇನ್ ಎಲ್ಲ ಹಿಂಗ್ ಜಗ್ಗಿ ಬಿಡುದು ತಿನ್ನಿ ಆಟೋಮೆಟಿಕ್ ಹೊಡಾಕ ಕಮ್ಮಕೈತೆ. ಇದನ್ನ ಸರಿಸಿಬಿಟ್ಟು.
ಇನ್ನ ಏನು ಕಡಿಮೆ ಐತಿ ಹೇಳ್ರಿ.
ನೋಡ್ರಿ. ಹಂಗಾರಿ ನಿಮ್ಮ ಲೆಕ್ಕಲಿ ಇದ್ರಾಗ ಇನ್ನ ಏನೇನ ಒಂದು ಏನೇನದು ಕಡಿಮೆ ಇದ್ರ ಹೇಳ್ರಿ, ನಾ ಕಮೆಂಟ್ ಮಾಡ್ರಿ, ನಾ ಹೋಗಿ ಗಜ್ಜುವನ ಹೇಳ್ತೇನೆ ರೀ. ಗಾಡಿ ಮಾತ್ರ ನನ್ನ ಕಣ್ಣಿ ಮಾತ್ರ ಫುಲ್ ಅನ್ನೋದು ಫುಲ್ ಬೆಂಕಿನ ಕಾಣಿಸ್ಲಾತ್ರಿ. ಒಟ್ಟು ಪಾಮಲದಿನ್ನಿ ಬಾಸ್ ರೀ, ಪಾಮಲದಿನ್ನಿ ಗಜ್ಜುವನ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ ರೀ. ಒಟ್ಟು ಕಾಮೆಂಟ್ ಮಾಡ್ಕೋತಿರ್ತೇನೆ ರೀ. ಈ ರೀತಿ ಎಲ್ಲ ಸಪೋರ್ಟ್ ಕೊಟ್ಟಾರಿ. ಹಂಗ್ರಿ ನೀವು ಇನ್ನೂ ಯಾರ್ಯಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಮುಂದಿನ ವಿಡಿಯೋದಾಗ ಫುಲ್ ಅನ್ನೋದು ಫುಲ್ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋ ತೆಗ್ಸಿದ್ನ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.